Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ವಿಕಲಚೇತನರು ಹೆಚ್ಚು ಹೆಚ್ಚು ಸಮಾಜಮುಖಿ ಕಾರ್ಯ ಕೆಲಸಗಳಲ್ಲಿ ತೊಡಗಿಕೊಂಡು ಸ್ವಾವಲಂಬಿ ಜೀವನವನ್ನ ನಡೆಸಿ ಅಂತಕ್ಕಂತ ನುಡಿಗಟ್ಟುಗಳಲ್ಲಿ ಒಂದು ಸಂದರ್ಭದಲ್ಲಿ ಹೇಳುತ್ತಾ, ಜೋರಾದ ಚಪ್ಪಾಳೆಯ ಮೂಲಕ ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕಂತೇಳಿ ಅತಿಥಿ ಮಹನೀಯರಲ್ಲಿ.
ಬಹಳ ವಿಶೇಷ ಇದೆ ಸುತ್ತೋಲೆ. ಸೊ ಅದು ನಮ್ಮ ಅಧಿಕಾರಿಗಳಿಗೆ ಸರಿಯಾಗಿ ಅರ್ಥ ಆಗ್ತಾ ಇಲ್ಲ. ಸೊ ಸರ್ಕಾರ ಇವತ್ತು ಯಾವುದೇ ಯೋಜನೆ ಮಾಡಿದ್ರೆ ತುಂಬಾ ಮುಂದಾಲೋಚನೆ ಇಟ್ಕೊಂಡು ಸರ್ಕಾರ ಯೋಜನೆ ಮಾಡ್ತದೆ, ಹೌದಾ? ಆ ಒಂದು ಮುಂದಾಲೋಚನೆ ಇಟ್ಕೊಂಡು ಸರ್ಕಾರ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಪಂಚಾಯತ್ ಇಲಾಖೆಯಲ್ಲಿ ಇಷ್ಟೆಲ್ಲ ಹೊಡಿಸಿದೆ. ಸೊ ಅದರಲ್ಲಿ ವಿಶೇಷವಾಗಿ ಇವತ್ತು ನಾವು ಬರೀ ಅನುದಾನ ಬಳಕೆ ಮಾಡೋಣ ಅಂತ ಕೇಳ್ತಾ ಇದ್ದೀವಿ. ಸೊ ಯಾತಕ್ಕಾಗಿ ಬಳಕೆ ಮಾಡೋದು ನಮಗೆ ಗೊತ್ತಿಲ್ಲ, ಹೌದಾ? ಕಾಮಗಾರಿ ಬಳಕೆ ಮಾಡೋದು ಸುತ್ತ ಹೇಳ್ತದೆ. ಸೊ ಯಾವ ಕಾಮಗಾರಿ ಬಳಕೆ ಮಾಡಬೇಕು, ಏನ್ ಸೌಲಭ್ಯ ಇದೆ ಅಂತ ನಮಗೂ ಗೊತ್ತಿಲ್ಲ. ಸೊ ಹಾಗಾಗಿ ಮೊದಲು ಸುತ್ತಲೇ ನಾವು ಸರಿಯಾಗಿ ಅರ್ಥ ಮಾಡಿಕೊಂಡಾಗ ಮಾತ್ರ ನಾವು ಅದ್ರ ಬಗ್ಗೆ ಅಧಿಕಾರಿ ಪ್ರಶ್ನೆ ಮಾಡಬೇಕು, ಹೌದಾ? ಮತ್ತು ಆ ಸುತ್ತಲೇ ಏನ್ ಹೇಳ್ತದ, ವಿಶೇಷವಾಗಿ ವಿಕಲಚೇತನರಿಗೆ ಸಮುದಾಯದ ಕಾರ್ಯಕ್ರಮಗಳನ್ನ ನೀವು ಮಾಡಿಕೊಳ್ಬೇಕಂತ ಹೇಳ್ತದೆ. ಸೊ ಸಮುದಾಯದ ಕಾರ್ಯಕ್ರಮ ಏನಂದ್ರೆ, ಉದಾಹರಣೆಗೆ ಹೇಳ್ತೀನಿ, ಈಗ ಈ ಒಂದು ಭಾಗದಲ್ಲಿ ವಿಕಲಚೇತನ ಈ ಒಂದು ತಾಲೂಕು ಭಾಗದಲ್ಲಿ ವಿಕಲಚೇತನರಿಗೆ ಆರೋಗ್ಯ ಸಮಸ್ಯೆ ಕಾಡ್ತಾ ಇದ್ರೆ ಅಂತ ವಿಕಲಚೇತನರಿಗೆ ಒಂದು ಆರೋಗ್ಯ ಶಿಬಿರನ ಮಾಡಲಿಕ್ಕೆ ಆ ಒಂದು ಅವಕಾಶ ಇದೆ. ಸೊ ಅದು ಕೂಡ ಆರೋಗ್ಯ ಶಿಬಿರನ ಮಾಡಬಹುದು. ಸೊ ಅದಲ್ಲದೆ ಇವತ್ತು ವಿಕಲಚೇತನರಿಗೆ ಬೇಕಾದಂತ ಸಾಧನೆಗಳು ಇರ್ತಾವಲ್ಲ, ಅದನ್ನ ನಾವು ಹೋಗಿ ಮೊದಲು ತಪಾಸಣೆ ಮಾಡಬೇಕಾಗ್ತದೆ. ಯಾಕಂದ್ರೆ ಯಾವ ವ್ಯಕ್ತಿಗೆ ಯಾವ ಥರ ಸಾಧನೆ ಬರುತ್ತೆ ಯಾರು ಗೊತ್ತಿರಲ್ಲ. ಸೊ ಸರ್ಕಾರ ಏನ್ ಮಾಡ್ತದ, ಯಾವುದೇ ಮೆಜರ್ಮೆಂಟ್ ಇಲ್ದೇ ಇವತ್ತು ಸಾಧನೆ ಕೊಟ್ಬಿಡ್ತದೆ. ಅದೇನು ಕೆಲವೊಂದ್ಸಲ ಅವ್ರಿಗೆ ಯೂಸೇ ಆಗಲ್ಲ. ಸೊ ಹಾಗಾಗಿ ಇವು ಸುತ್ತೋಲೆ ಪ್ರಕಾರ ವಿಕಲಚೇತನರ ಒಂದು ಸಾಧನ ತಪಾಸಣೆ ಕೇಂದ್ರ ಶಿಬಿರ ಕೂಡ ಮಾಡಲಿಕ್ಕೆ ಅವಕಾಶ ಇದೆ. ಯಾಕಂದ್ರೆ ನಾವೆಲ್ಲ ಈ ತರ ಒಂದು ಸಭೆ ಮಾಡಿ ತಪಾಸಣೆ ಮಾಡಿ ಯಾರು ಏನು ಅವಶ್ಯಕತೆ ಪಟ್ಟಿ ಮಾಡಿಕೊಂಡಾಗ ಸರ್ಕಾರಕ್ಕೆ ಅದನ್ನು ಸಲ್ಲಿಸಿ ಅದನ್ನ ನಾವು ಪಡೀಲಿಕ್ಕೆ ಸಾಧ್ಯ ಆಗ್ತದೆ. ಆ ಒಂದು ನಿಟ್ಟಿನಲ್ಲಿ ಕೂಡ ಒಂದು ಅಂಶ ಇದೆ, ಅದು ಕೂಡ ಮಾಡಬಹುದು. ಅದಲ್ಲದೆ ಒಂದು ವಿಕಲಚೇತನರಿಗೆ ಕೌಶಲ ತರಬೇತಿ ಬೇಕಾಗ್ತದೆ. ಯಾಕಂದ್ರೆ ಒಂದು ಎಷ್ಟೋ ಜನ ವಿಕಲಚೇತನರಿಗೆ ಉದ್ಯೋಗ ಇರಲ್ಲ. ಒಂದು ಸರ್ಕಾರಿ ಉದ್ಯೋಗ ಪಡೆದ್ರೆ ಅವರು ಶಿಕ್ಷಣ ಪಡೆಯಬೇಕು. ಶಿಕ್ಷಣ ಪಡೆದಿಲ್ಲ ವಿಕಲಚೇತನರಿಗೆ ಇವತ್ತು ಯಾವ ರೀತಿ ಉದ್ಯೋಗ ಸಿಗ್ತಾ ಇಲ್ಲ. ಅಂತ ವಿಕಲಚೇತನರಿಗೆ ಯಾವುದೇ ಕೌಶಲ ತರಬೇತಿ ಕೊಡಿಸಿ ಆ ತರಬೇತಿ ಮೂಲಕ ಅವರಿಗೆ ಏನಾದ್ರು ಮಾಡಲಿಕ್ಕೆ ಅವಕಾಶ ಮಾಡಿಕೊಡುವಂತ ನಿಟ್ಟಿನಲ್ಲಿ ವಿಕಲಚೇತನರು ಮತ್ತು ಅವರ ಪೋಷಕರಿಗೆ ಅವರಿಗೆ ಕೌಶಲ ತರಬೇತಿ ಮಾಡಲಿಕ್ಕೆ ಕೂಡ ಈ ಸುತ್ತಲೇ ಅವಕಾಶ ಇದೆ. ಸೊ ಅದು ಕೂಡ ಮಾಡಬಹುದು. ಅದು ಬಹಳ ವಿಶೇಷವಾಗಿ ಏನಂತಂದ್ರೆ, ಇವತ್ತು ನಮ್ಮ ಕಾಯ್ದೆ ಬಂದ ನಂತರ ಆ ಕಾಯ್ದೆಯಲ್ಲಿ ಬಹಳ ಸ್ಪಷ್ಟವಾಗಿರುತ್ತದೆ, ವಿಕಲಚೇತನರಿಗೆ ಎಲ್ಲ ರೀತಿಯ ಸ್ನೇಹ ವಾತಾವರಣ ಕಲಿಸಿಕೊಡ್ಬೇಕು. ಸ್ನೇಹ ವಾತಾವರಣ ಏನಂದ್ರೆ ವಿಕಲಚೇತನ ಎಲ್ಲೇ ಓಡಾಡಿದ್ರು ಅವರಿಗೆ ಯಾವ ಅಡೆತಡೆ ಇರುತ್ತಾ ಅಡೆತಡೆ ಬರಬಾರ್ದು. ಸೊ ಉದಾಹರಣೆಗೆ ಯಾವುದೇ ಒಂದು ಕಚೇರಿಗೆ ಹೋದಾಗ ಸುಲಭವಾಗಿ ಒಳಗಡೆ ಹೋಗಿ ಆ ತಮ್ಮ ಅಧಿಕಾರಿಗಳ ಸಮಸ್ಯೆ ಹೇಳ್ಕೊಳ್ಳಿಕ್ಕೆ ಅವ್ರಿಗೆ ಅವಕಾಶ ಸಿಗಬೇಕು. ಆಗ.
ತಿಂಗಳಿಗೊಮ್ಮೆ R P D task force ಮುಖಾಂತರ ರಾಜ್ಯಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಮತ್ತು ರಾಘವೇಂದ್ರ ಸರ್ ಅಂಗವಿಕಲರ ವಿಕಲಚೇತನರ ಏನೇನು ವೈಫಲ್ಯಗಳಲ್ಲಿ ನಮ್ಮ ತಾಲೂಕಿನಲ್ಲಿದೆ, ಜಿಲ್ಲೆಯಲ್ಲಿ ಯಾವ ತರ ಇದೆ, ನಾವು ಆ ಗುರಿ ಆ ತಲುಪಿವೇ ಇಲ್ಲ, ಅವ್ರಿಗೆ ಯಾವ ಸಲಕರಣೆಗಳು ಕೂಡ ಗೌರ್ಮೆಂಟ್ ಸೌಲಭ್ಯಗಳು ಇದುವರೆಗೆ ಯಾರ್ಯಾರಿಗೆ ತಲುಪಿವೆ, ಇನ್ನು ಯಾರ್ಯಾರು ತಲುಪಿಲ್ಲ ಅಂತ ಅನ್ನೋದು ಒಂದು ಚಿಂತನೆ ಸಭೆ ಇದೆ. ಯಾಕಂದ್ರೆ ಗೌರ್ಮೆಂಟ್ ಸರ್ಕಾರದಲ್ಲಿ ಹಲವಾರು ಸೌಲಭ್ಯಗಳಿರ್ತವೆ. ಅವು ಅರ್ಜಿಗಳು ನಾವು ಯಾವ ತರ ಹಾಕ್ಬೇಕು, ಯಾವ ಇಲಾಖೆಯಲ್ಲಿ ಎಷ್ಟು ಅನುದಾನವನ್ನು ಅಂಗವಿಕಲರಿಗಾಗಿ ಮೀಸಲಿಟ್ಟಿದ್ದಾರೆ, ಅದು ಸದುಪಯೋಗ ಆಗಿದೆ ಅಥವಾ ಇಲ್ಲ ಅಂತ ಹೇಳಿ ನೀವೆಲ್ಲ ನಮ್ಮ ಗಮನಕ್ಕೆ ತಂದ್ರೆ ನಾವು ಮುಂದಿನ ದಿನಗಳ ಅದು ವೇಗವನ್ನು ಇನ್ನಷ್ಟು ಚೂರು ಜಾಸ್ತಿ ಮಾಡ್ಬೋದು. ಹೀಗಾಗಿ ಇಂಥ ಒಂದು ಸಭೆ ತಿಂಗಳಿಗೊಮ್ಮೆ ಅವಶ್ಯವಾಗಿ ಮಾಡಲೇಬೇಕು. ಯಾಕಂದ್ರೆ ನಮ್ಮ ತಾಲೂಕಿನಲ್ಲಿ ಯಾರ್ಯಾರಿನ ಅವರಿಗೆ ಏನಾದ್ರು ಸೌಲಭ್ಯಗಳು ಕಡೆಗಣಿಸಲ್ಪಟ್ಟಿರ್ತಾರ, ಅವು ಕೂಡ ನಮ್ಮ ಶಾಸಕರ ಅನುದಾನ ಆಗಲಿ, ತಾಲೂಕು ಪಂಚಾಯತ್ ಅನುದಾನ ಆಗಲಿ, ಜಿಲ್ಲಾ ಪರಿಷತ್ ಅನುದಾನದಲ್ಲಿ, ಸಚಿವರ ಅನುದಾನ ಕೂಡ ಖಂಡಿತ ಕೂಡ ಅವರೆಲ್ಲರೂ ಸೌಲಭ್ಯಗಳು ಸಲಕರಣೆಗಳು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ತ್ರಿಚಕ್ರ ವಾಹನ ಆಗಲಿ, ತ್ರಿಚಕ್ರ ಸೈಕಲ್ ಆಗಲಿ, ಇನ್ನಿತರ ಎಲ್ಲ ನಿಮ್ಮ ಸಂಬಂಧಪಟ್ಟ ಅವೆಲ್ಲ ಸೌಲಭ್ಯಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೊಡಿಸೋಣ. ಈಗ ಕೂಡ ಯಾರೇ ರೀತಿ ಅಂತ ಅವರು ರಾಜ್ಯಾಧ್ಯಕ್ಷರ ಮುಖಾಂತರ ನೀವೆಲ್ಲ ಹೇಳ್ರಿ. ಆ ತರ ಕೂಡ ನಾನು ಮುಂದಿನ ದಿನಗಳಲ್ಲಿ ಸ್ವಯಂ ಇದಾಗಿ ನಮ್ಮ ಗುಂಡಪ್ಪರಿದ್ದಾರೆ, ಜಾಫರ್ ಇದ್ದಾರೆ, ಅದರಲ್ಲಿ ಮುಖ್ಯವಾಗಿ ರಾಘವೇಂದ್ರ ಸರ್ ಇದ್ದಾರೆ, ಟಾಸ್ಕ್ ಫೋರ್ಸ್ ಸಮಿತಿಯ ಎಲ್ಲ ಸದಸ್ಯರು ಅಚ್ಚುಕಟ್ಟಾಗಿ ಮಾಡ್ತಿದ್ದಾರೆ. ಕೆಲವೊಂದು ಕೆಲವು ಕಡೆ ಹಳ್ಳಿಗಳಲ್ಲಿ ಅವ್ರ ಪಾಪ ಬಂದಿರೋದಿಲ್ಲ, ಯಾವುದೋ ಅವರು ತಂದೆ ತಾಯಿಗಳು ಬಹಳಷ್ಟು ಬಡವರು ಇರ್ತಾರ, ದಿನನಿತ್ಯ ಅವರು ಕೂಲಿ ಕೆಲಸ ಮಾಡ್ತಿರ್ತಾರ, ಎಲ್ಲೋ ಕಡಿಮೆ ಬಿಟ್ಟಿರ್ತಾರ. ಹೀಗಾಗಿ ಆ ನಾವು ಮೊದಲ ಗ್ರಾಮಕ್ಕೆ ಹೋಗಿದ್ವಿ ದಿನ, ಅವ್ರ ಮನೆಯಲ್ಲಿ ಮೂರು ಜನ ಮಾತೆಯರೇ ಬಿಟ್ಟಿಲ್ಲ. ಅವರು ಪಾಪಕ್ಕೆ ದೊಡ್ಡ ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಸೌಲಭ್ಯ ಇಲ್ಲ. ರಾಘವೇಂದ್ರ ಸರ್ ಹೇಳಿದೆ, ಆ ಮನೆಯವರ ಭೇಟಿ ಕೊಟ್ಟು ಅವ್ರಿಗೆ ಸೌಲಭ್ಯಗಳು ತಿಂಗಳ ಮಾಸಾಸ ಬರ್ತದೆ ಇಲ್ಲ ಅಂತ ಕೆಲಸ ಮಾಡಪ್ಪ ಅಂತ ಹೇಳಿ ಮುಂದಿನ ತಿಂಗಳು ಕೂಡ ಅವರು ಕೂಡ ಮಾಡೋ ಪ್ರಯತ್ನದಲ್ಲಿ ಇದ್ದಾರೆ. ಕೆಲವರು ದಿನನಿತ್ಯ ಕೂಡ ಕೆಲಸ ಮಾಡಲ್ಲ, ಅವರ ಅಂಗವೈಕಲ್ಯ ವಿಕಲಚೇತನ ಇದ್ರೂ ಕೂಡ ದೈನಂದಿನವಾಗಿ ಅವರು ಹಾಗೆ ಆಡು ಕುರಿ ಅಥವಾ ಇನ್ನಿತರ ಕೆಲಸ ಕೃಷಿ ಚಟುವಟಿಕೆ ತೊಡಗಿದ್ದಾರೆ. ಅವರು ಅವ್ರು ಗೌರ್ಮೆಂಟ್ ಅಲ್ಲಿ ಯಾವ್ದೋ ತರ ಪಂಚಾಯತಿಯಲ್ಲಿ ಕೂಡ ಯಾವ ತರ ಅರ್ಜಿ ಹಾಕ್ಬೇಕು ಅನ್ನೋದು ಅನಶಕ್ತಿ ಇದ್ದ ಕಾರಣ ಅವರು ಬೆಳಕಿಗೆ ಬಂದಿರಲಿಲ್ಲ. ಆದ್ರೆ ಟಾಸ್ಕ್ ಫೋರ್ಸ್ ಸಮಿತಿ, ಪಂಚಾಯತಿ ಸಮಿತಿಯವರು ಇವೆಲ್ಲ ಖುದ್ದಾಗಿ ಭೇಟಿ ಕೊಟ್ಟು ಯಾರ್ಯಾರು ನಮ್ಮ ಸಮಾಜದಲ್ಲಿ ಅತ್ಯಂತ ಹಿಂದೆ ಕಡೆಗೆ ಇದು ದೂರ ಉಳಿದಾರ ಅವರು ಕೂಡ ಮುಖ್ಯವಾಗಿದ್ದಾರೆ. ನಮ್ದು ಕೂಡ ಶಾಸಕರಾಗಿ ಸಚಿವರಾಗಿ ಸರ್ಕಾರದ ಒಂದು ಇದರಲ್ಲಿ ನಾವೆಲ್ಲ ಸೌಲಭ್ಯಗಳನ್ನು ಆ ಖಂಡಿತವೂ ಕೂಡ ನಿಮ್ಗೆ ಹೆಚ್ಚಿನ ಅನುದಾನವನ್ನು ನೀಡ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಎರಡು ಮಾತು ಮುಗಿಸಿದ್ದೇನೆ.
ಇಲಾಖೆ ವತಿಯಿಂದ ಮಾನ್ಯ ಮೇಡಮ್ ಅವರು, ಶ್ರೀದೇವಿ ಇಡಗುಂದಿ ಮೇಡಮ್ ಅವರು ಜಿಲ್ಲಾ ಅವರ ನೇತೃತ್ವದಲ್ಲಿ ಮತ್ತು ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಒಂದು ಜಿಲ್ಲಾ ಪ್ರಶಸ್ತಿಗಳನ್ನು ಮೊನ್ನೆ ಡಿಸೆಂಬರ್ ಮೂವತ್ತೊಂದಕ್ಕೆ ಕೊಟ್ಟರು. ಅದರಲ್ಲಿ ನಿನ್ನೆ ಸಿಂಹಪಾಲು ಆರ್ ಪಿ ಡಿ ಅವರದೇ ಸುಮಾರು ಎಷ್ಟು ಆರು ಏಳು ಜನ ಪ್ರಶಸ್ತಿ ತಗೊಂಡ್ರು. ಅದೇ ಇದನ್ನ ಯಾ ಯಾಕೆ ಪಾಯಿಂಟ್ ಔಟ್ ಮಾಡಿ ಹೇಳ್ತೀನಿ ಅಂತಂದ್ರೆ, ಪ್ರಶಸ್ತಿಗಳು ಯಾರಿಗೆ ಹಾಗೆ ಸುಮ್ಮನೆ ಕೊಡಕ್ ಬರಂಗಿಲ್ಲ. ಅವರ ಕಾರ್ಯವೈಖರಿ, ಕಾರ್ಯಶೈಲಿ ಮತ್ತು ಅದರ ಹಿನ್ನೆಲೆ ಎಲ್ಲ ನೋಡಿ ಕೊಡಬೇಕಾಗ್ತದ. ಆ ದೃಷ್ಟಿಯಿಂದ ಸುಮಾರು ಒಂದು ಆರರಿಂದ ಏಳು ಪ್ರಶಸ್ತಿ ನಿಮ್ಮ ಸಂಘಟನೆ ಪಾಲಾಗಿವೆ. ಮತ್ತೆ ಒಮ್ಮೆ ನಿಮಗೆಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಮತ್ತೆ ನಾವು ಎಂ ಆರ್ ಡಬ್ಲ್ಯೂ ಆಗಿ ನಮ್ಮ B R W, U R W ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ನಿಮ್ಮ ಕ್ಷೇಮಾಭಿವೃದ್ಧಿಗಾಗಿ ವಿಕಲಚೇತನರ ಸೌಲಭ್ಯಗಳನ್ನು ಅವರನ್ನ ಮನೆ ಬಾಗಿಲಿಗೆ ಮುಟ್ಟಿಸಬೇಕು ಎಂಬ ಉದ್ದೇಶದಿಂದ ನಮ್ಮದು ಗ್ರಾಮೀಣ ಪುನರ್ವಸತಿ ಯೋಜನೆ ಅಂತೇಳಿ ಇಡೀ ದೇಶದಲ್ಲಿ ಸರಿದು ಈ ಕೇವಲ ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಇರುವಂಥದ್ದು. ಹಾಗಾಗಿ ನಮ್ಮ ಕಾರ್ಯಕರ್ತರು ಎಲ್ಲರೂ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಏನಂತಂದ್ರೆ ಅವರು ನಿಮ್ಮ ಸಲುವಾಗಿ, ವಿಕಲಚೇತನ ಸಲುವಾಗಿ ಕೆಲಸ ಮಾಡ್ತಾರೆ. ನಾನೊಂದು ಬಹಳ ಒಂದು ನೈಜವಾಗಿ ಮಾತಾಡ್ತೀನಿ. ಏನಂತಂದ್ರೆ ವಿಕಲಚೇತನರು ಮತ್ತು ನಾವು ಪುನರ್ವಸತಿ ಕಾರ್ಯಕರ್ತರು, ನಿಮ್ದು ಒಂದು ಗಾಲಿ, ನಮ್ದು ಒಂದು ಗಾಲಿ, ಎರಡು ಗಾಲಿ ಅಂದ್ರೆ ರಥ ಎಳಿತದ, ತೇರ ಆಗ್ತದ, ಜಾತ್ರೆ ಆಗ್ತದ, ಹಬ್ಬ. ಅದೇ ತರ ನಿಮ್ಮ ಸಹಕಾರ ನಮ್ಗಿರ್ಬೇಕು, ನಮ್ಮ ಸಹಕಾರ ನಮ್ಗಿರ್ಬೇಕು. ಅವಾಗ ಸರ್ಕಾರ ಮಟ್ಟದ ಎಲ್ಲಾ ಸೌಲಭ್ಯಗಳನ್ನು ಪಡಿಸಲು ನಮಗೂ ಅನುಕೂಲ ಆಗ್ತದ ಅಂತ ಹೇಳ್ತಾ, ಈಗ ಸಮಯ ಬಹಳ ಆಗಿದೆ, ನಾನು ಹೆಚ್ಚು ಮಾತಾಡಕ್ಕೆ ಇಷ್ಟಪಡಲ್ಲ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.